ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ವೈರಾಗ್ಯ ನಿಧಿ ಮತ್ತು ಕನ್ನಡದ ಪ್ರಥಮ ಕವಯತ್ರಿ ಅಂತ ಕರೆಸಿಕೊಂಡಿರುವಂತಹ ಅಕ್ಕಮಹಾದೇವಿಯವರ ವಚನಗಳು ಮತ್ತು ಭಾವಾರ್ಥವನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ವಚನ ಸಾಹಿತ್ಯದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ಹನ್ನೊಂದನೇ ಶತಮಾನದ ಉತ್ತರಾರ್ಧದಲ್ಲಿ ಹಾಗೆಯೇ ಹನ್ನೆರಡನೇ ಶತಮಾನದ ಪೂರ್ವಾರ್ಧದಲ್ಲಿ ಬೆಳವಣಿಗೆಗೆ ಬಂದಂತಹ ಒಂದು ಸಾಹಿತ್ಯ ಪ್ರಕಾರ ಅಂತ ಹೇಳಿದ್ರೆ ವಚನ ಸಾಹಿತ್ಯ ಅಂತಲೇ ಹೇಳಬಹುದು. ಹಲವಾರು ವಚನಕಾರರನ್ನು ನಾವು ನೋಡ್ತೀವಿ. ಬಸವಣ್ಣನವರು, ಅಲ್ಲಮ ಪ್ರಭು, ಅಕ್ಕಮಹಾದೇವಿ, ಆಯ್ದಕ್ಕಿ ಮಾರಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಜೇಡರ ದಾಸಿಮಯ್ಯ ಮುಂತಾದ ವಚನಕಾರರು ವಚನಗಳನ್ನು ರಚಿಸಿ ವಚನ ಸಾಹಿತ್ಯಕ್ಕೆ ಅಮೂಲ್ಯವಾದಂತಹ ಒಂದು ಕೊಡುಗೆಯನ್ನು ನೀಡಿದ್ದಾರೆ ಅಂತಲೇ ಕೂಡ ಹೇಳಬಹುದು. ವಚನ ಯುಗದಲ್ಲಿ ಇದ್ದಂತಹ ಶಿವಶರಣರು ಸರ್ವ ಸಮಾನತೆಯ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಕನಸನ್ನು ಕಂಡಿದ್ರು. ಈ ಶರಣರು ಅಂದಿನ ಸಮಾಜದಲ್ಲಿ ಇದ್ದಂತಹ ಅನ್ಯಾಯ, ಅಧರ್ಮ, ಶೋಷಣೆ, ಸಮಾನತೆ ಹಾಗೆ ಮೂಢನಂಬಿಕೆ, ಅದರ ಜೊತೆ ಡಾಂಬಿಕತೆ ಮುಂತಾದವುಗಳನ್ನು ವಚನದ ಮೂಲಕ ಹೋಗಲಾಡಿಸುವುದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಂದರೆ ಆಗಿನ ಕಾಲದಲ್ಲಿ ಇದ್ದಂತಹ ಸಮಸ್ಯೆಗಳನ್ನು ತಮ್ಮ ವಚನದಲ್ಲಿ ಬರೆಯುವ ಮೂಲಕ ಒಂದು ಕ್ರಾಂತಿಯನ್ನೇ ಹುಟ್ಟಿ ಹಾಕಿದ್ರು ಅಂತಾನೆ ಕೂಡ ಹೇಳಬಹುದು. ಒಂದು ಸಮಾಜದ ಸುಧಾರಣೆಯನ್ನು ಮಾಡ್ತಕ್ಕಂತಹದ್ದು ಮತ್ತು ಶಿವಭಕ್ತಿಯ ಪ್ರಸಾರವನ್ನು ಮಾಡ್ತಕ್ಕಂತಹದ್ದು ಇವರ ಪ್ರಮುಖ ಉದ್ದೇಶ ಆಗಿತ್ತು. ಮತ್ತು ಇನ್ನು ಅಕ್ಕಮಹಾದೇವಿಯವರ ಬಗ್ಗೆ ಸ್ವಲ್ಪ ನೋಡೋದಾದರೆ, ಇವರು ಇವರ ಕಾಲ ಸಾಮಾನ್ಯ ಶಕ ಸುಮಾರು ಸಾವಿರದ ನೂರ ಅರವತ್ತು, ಅಂದರೆ ಹನ್ನೆರಡನೆಯ ಶತಮಾನ. ಅಕ್ಕಮಹಾದೇವಿಯವರು ಜೀವಿಸಿದಂತಹ ಕಾಲ ಅಂತ ಹೇಳಿದ್ರೆ ಹನ್ನೆರಡನೆಯ ಶತಮಾನ. ಇವರು ಶಿವಶರಣೆಯರಲ್ಲಿ ತುಂಬಾ ಪ್ರಮುಖವಾಗಿ ಪಾತ್ರ ವಹಿಸ್ತಾರೆ ಅಂತ ಹೇಳಿದ್ರೆ ಕನ್ನಡದ ಮೊದಲ ಕವಿಯ ಹಾಗೆ ವೈರಾಗ್ಯ ನಿಧಿ ಅಂತ ಹೇಳಿ ಕರೀತಾರೆ. ತನ್ನ ಗಂಡನನ್ನೇ ತ್ಯಜಿಸಿ ಬಂದು ಶಿವನಲ್ಲಿ ವೈರಾಗ್ಯವನ್ನು ಹೊಂದಿ ವಚನಗಳನ್ನು ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇವರು ಜನಿಸಿದಂತಹ ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಅಂತ. ಇವರು ಒಬ್ಬ ಪ್ರಸಿದ್ಧ ವಚನಗಾರ್ತಿ ಹಾಗೆಯೇ ಕವಯತ್ರಿ ಕೂಡ. ಅಕ್ಕಮಹಾದೇವಿಯರ ಒಂದು ವಚನಗಳ ಅಂಕಿತ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನ. ಹಾಗೆ ಅಕ್ಕಮಹಾದೇವಿಯವರು ರಚನೆ ಮಾಡಿದಂತಹ ವಚನಗಳ ಅಂಕಿತನಾಮ ಕೂಡ ಚನ್ನಮಲ್ಲಿಕಾರ್ಜುನ ಅಂತ ಇರುತ್ತೆ. ಅಷ್ಟೇ ಅಲ್ಲದೇನೆ ಯೋಗಾಂಗ ತ್ರಿವಿಧ, ಸೃಷ್ಟಿ, ವಚನ ಮತ್ತು ಮಂತ್ರಗೋಪ್ಯ ಮೊದಲಾದ ಲಘು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಹಾಗೆ ಇವರು ರಚನೆ ಮಾಡಿರ್ತಕ್ಕಂತಹ ಮುನ್ನೂರ ಐವತ್ತು ನಾಲ್ಕು ವಚನಗಳು ನಮಗೆ ಲಭ್ಯ ಆಗಿದೆ. ಅಕ್ಕಮಹಾದೇವಿಯವರ ವಚನಗಳಲ್ಲಿ ಪ್ರಕೃತಿಯಲ್ಲಿರುವ ಪ್ರಾಣಿ, ಪಕ್ಷಿ, ಗಿಡ, ಮರ, ವಸ್ತುಗಳಲ್ಲಿ ಒಂದು ವಿಶೇಷ ಗುಣಗಳು ಭೇದವೆಸದೆ ಸಹಜವಾಗಿರುತ್ತದೆ ಎಂಬುದು ಹಾಗೂ ಜ್ಞಾನಿ ಅಜ್ಞಾನಿಗಳ ಸಂಘದ ಬಗೆಗಿನ ಚಿತ್ರಣ ಇವರ ವಚನದಲ್ಲಿ ಅಡಗಿದೆ. ಈ ವಚನದಲ್ಲಿ ಏನು ಹೇಳ್ತಾರೆ ಅಕ್ಕಮಹಾದೇವಿಯವರು ಅಂದರೆ, ಪ್ರಕೃತಿಯಲ್ಲಿನ ಇರ್ತಕ್ಕಂತಹ ಒಂದು ಪ್ರಾಣಿ, ಪಕ್ಷಿ, ಗಿಡ, ಮರ, ವಸ್ತುಗಳು ಇದಿಷ್ಟೇ ಅಲ್ಲದೆ ವಸ್ತುಗಳ ಭೇದವನ್ನು ಎಣಿಸುವುದಿಲ್ಲ. ಅದನ್ನು ಬಿಟ್ಟರೆ ಇರ್ತಕ್ಕಂತಹದ್ದು ಯಾರು? ಮನುಷ್ಯರು. ಮನುಷ್ಯರಲ್ಲಿ ಭೇದ ಭಾವ ಅನ್ನುವಂತಹದ್ದು ಇದೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಅದರ ಜೊತೆ ಜ್ಞಾನಿಗಳ ಸಂಘ ಹೇಗಿರುತ್ತೆ, ಅಜ್ಞಾನಿಗಳ ಸಂಘ ಹೇಗಿರುತ್ತೆ ಅನ್ನೋದನ್ನು ಕೂಡ ತುಂಬ ಅದ್ಭುತವಾಗಿ ತಮ್ಮ ವಚನಗಳ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಈಗ ವಚನವನ್ನು ನೋಡೋದಾದರೆ, ಚಂದನವ ಕಡಿದು ಕೊರೆದು ತೇದೊಡೆ ನೊಂದೆನೆಂದು ಕಂಪ ಬಿಟ್ಟೀತೆ, ಚಂದನವ ಕಡಿದು ಕೊರೆದು ತೇದೊಡೆ ನೊಂದೆನೆಂದು ಕಂಪ ಬಿಟ್ಟೀತೆ, ತಂದು ಸುವರ್ಣವ ಕಡಿದೊರೆದೊಡೆ ಬೆಂದು ಕಳಂಕ ಹಿಡಿದಿತ್ತೆ, ಸಂದು ಸಂದನು ಕಡಿದು ಕಬ್ಬನು ತಂದು ಗಾಣದಲ್ಲಿ ಅರೆದೆಡೆ ಬೆಂದು ಪಾಕಗೊಳ ಸಕ್ಕರೆಯಾಗಿ ನೊಂದೆನೆಂದು ಸಿಹಿಯ ಬಿಟ್ಟೀತೆ, ನಾ ಹಿಂದೆ ಮಾಡಿದ ಹೀನಗಳೆಲ್ಲವ ತಂದು ಮುಂದಿಳಿಹಲು ನಿಮಗೆ ಆನಿ ಎನ್ನ ತಂದೆ ಚನ್ನಮಲ್ಲಿಕಾರ್ಜುನ ದೇವಯ್ಯ, ನೀ ಕೊಂದೊಡೆ ಶರಣೆಂಬುದ ಮಾಣೆ. ಈ ವಚನದಲ್ಲಿ ಚಂದನವ ಕಡಿದು ಕೊರೆದು ತೇದೊಡೆ, ಚಂದನ ಅಂತ ಹೇಳಿದ್ರೆ ಶ್ರೀಗಂಧ. ಶ್ರೀಗಂಧದ ಒಂದು ಸುವಾಸನೆ ಹೇಗಿರುತ್ತೆ ಅಂದರೆ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಶ್ರೀಗಂಧದ ಪರಿಮಳ ಮೈ ಮರ್ಸತಕ್ಕಂತಹ ಒಂದು ಶಕ್ತಿಯನ್ನು ಹೊಂದಿರುತ್ತೆ. ಆ ಚಂದನವನ್ನು ಯಾವುದೋ ಒಂದು ಕಾಡಿನಲ್ಲಿ ಇದ್ದಂತಹ ಒಂದು ಶ್ರೀಗಂಧದ ಮರವನ್ನು, ಆ ಚಂದನದ ಮರವನ್ನು ಕಡಿದು ತಗೊಂಡು ಬಂದು ಅದಕ್ಕೆ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ, ಒಂದು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಮಾಡಿ ಅದನ್ನು ನಾವು ತೇದೊಡೆ, ಈಗ ಪೂಜೆಗೆ ಅಂತ ಹೇಳಿ ಮನೆಯಲ್ಲೆಲ್ಲ ಸಾಣಿಕಲ್ ಮೇಲೆ ಹಾಕಿಟ್ಟು ಗಂಧವನ್ನು ತೇಯ್ತೀವಲ್ಲ, ಹಾಗೆ ಗಂಧವನ್ನು ತೇಯ್ದು ತಕ್ಷಣ ಶ್ರೀಗಂಧ ಚಂದನ ಏನಿದೆ ಅಲ್ವಾ, ಅದು ನಾನು ನೊಂದೆ, ನನಗೆ ನೋವಾಗ್ತಿದೆ, ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿದ್ರು, ನನಗೆ ಹಿಂಸೆಯನ್ನು ಕೊಟ್ಟರು ಅಂತ ಹೇಳಿ ಅದು ತನ್ನ ಕಂಪನ್ನು ಕೊಡೋದನ್ನು ಏನಾದರೂ ಬಿಡುತ್ತಾ? ಇಲ್ಲ ಅಲ್ವಾ? ಹಾಗೆ ಶ್ರೀಗಂಧ ಹೇಗೆ ಸುವಾಸನೆ ಬೀರ್ತಾ ಇರುತ್ತೋ ಅದೇ ರೀತಿ ಇಲ್ಲಿ ಶ್ರೀಗಂಧವನ್ನು ಅದು ಕೊಡ್ತಾ ಇರುತ್ತೆ. ಅದನ್ನು ಎಷ್ಟೇ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಅದನ್ನು ಎಷ್ಟೇ ಕಡಿದು ಕೊರೆದ್ರೂ ಕೂಡ ಅದು ತನ್ನ ಗುಣವನ್ನು ಬಿಡೋದಿಲ್ಲ, ಅದು ತನ್ನ ಸುವಾಸನೆಯನ್ನು ಬೀರ್ತಾ ಇರುತ್ತೆ. ನಮ್ಮ ದೇಹದ ಬಲವನ್ನೇ ಹಾಕಿ ಅದನ್ನು ನಾವು ತೇಯ್ತಾ ಇದ್ರೂ ಕೂಡ ಅದು ನಮಗೆ ಸುಗಂಧವನ್ನೇ ನೀಡ್ತಾ ಹೋಗುತ್ತೆ ಅಲ್ವಾ? ಗಂಧದ ಗಿಡಗಳನ್ನು ನಾವು ತಂದು ಅದನ್ನು ಕೊರೆದು ಎಷ್ಟು ಚೆನ್ನಾಗಿ ತೇಯ್ತಾ ತೆಗಿತಾ ಇದ್ದರೂ ಕೂಡ ಅದು ನಾನು ನೊಂದೆ, ನನಗೆ ಹಿಂಸೆ ಮಾಡ್ತಿದ್ದಾರೆ, ನನಗೆ ನೋವು ಕೊಡ್ತಾ ಇದ್ದಾರೆ ಅಂತ ಹೇಳಿ, ಆ ಹಿಂಸೆ ಆಗ್ತಾ ಇದೆ ಅಂತ ಹೇಳಿ ಅದು ತನ್ನ ಪರಿಮಳವನ್ನು ಕೊಡೋದನ್ನು ಬಿಡೋದಿಲ್ಲ ಅಲ್ವಾ? ಹಾಗೆ ಇನ್ನೊಂದು ಒಂದು ಉಪಮೇಯವನ್ನು ಕೊಟ್ಟಿದ್ದಾರೆ. ತಂದು ಸುವರ್ಣವ ಕಡಿದೊರೆದಡೆ ಬೆಂದು ಕಳಂಕ ಹಿಡಿದಿತ್ತೆ. ಅಂದರೆ ಈ ಅಕ್ಕ ಸಾಲಿಗ ಏನಾದರೂ ಒಂದು ಒಡವೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ಸುವರ್ಣವನ್ನು ತರ್ತಾರೆ. ಸುವರ್ಣ ಅಂತ ಹೇಳಿದ್ರೆ ಚಿನ್ನ, ಬಂಗಾರ. ಬಂಗಾರವನ್ನು ತಂದುಬಿಟ್ಟು ಅದನ್ನು ಏನು ಮಾಡ್ತಾರೆ ಅಂದರೆ ಮೊದಲು ಬಿಸಿಗೆ ಚೆನ್ನಾಗಿ ಕಾಯಿಸ್ತಾರೆ. ಕಾಯಿಸಿದಾಗ ಬಂಗಾರ ಏನಾಗುತ್ತೆ, ದ್ರವ ರೂಪದಲ್ಲಿ ಆಗುತ್ತೆ. ದ್ರವ ರೂಪದಲ್ಲಿ ಆಗಿ ಆನಂತರ ಏನು ಮಾಡುತ್ತೆ, ತನಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ತಂದುಕೊಂಡು ಆತ ಬಂಗಾರವನ್ನು ಮಾಡ್ತಾನೆ. ಬಂಗಾರ ನನ್ನನ್ನು ಕಾಯಿಸಿ ನನ್ನ ಬಿಸಿಗೆ ಹಿಡಿತಾರೆ ಅಂತ ಹೇಳಿಬಿಟ್ಟು ಅದು ತನ್ನ ಹೊಳಪನ್ನು ಏನಾದರೂ ಕಳೆದುಕೊಳ್ಳುತ್ತಾ? ಖಂಡಿತ ಕಳೆದುಕೊಳ್ಳುವುದಿಲ್ಲ. ಅಕ್ಕಸಾಲಿಗನ ಕೈಯಲ್ಲಿ ಒಂದು ಸುಂದರವಾದ ಆಭರಣ ಆದ ನಂತರ ಅದು ಇನ್ನೂ ಪಳಪಳ ಹೊಳೆಯೋದಕ್ಕೆ ಶುರು ಮಾಡುತ್ತೆ ಅಲ್ವಾ? ಅದೇನಾದರೂ ಅಕ್ಕಸಾಲಿಗ ನನ್ನನ್ನು ಕರ್ಕೊಂಡು ಬಂದ, ನನಗೆ ಬಿಸಿಲಿನಲ್ಲಿ ಬೇಯಿಸ್ತಾ, ನನಗೆ ಒಂದು ತೊಂದರೆ ಕೊಟ್ಟ ಅಂತ ಹೇಳಿ ಅದು ತನ್ನ ಹೊಳಪನ್ನು ಯಾವತ್ತೂ ಕೂಡ ಕಳೆದುಕೊಳ್ಳುವುದಿಲ್ಲ. ಬಂಗಾರ ಯಾವತ್ತಿದ್ರೂ ಕೂಡ ಹೊಳಿತಾನೇ ಇರುತ್ತೆ. ಇನ್ನು ಇನ್ನು ನೆಕ್ಸ್ಟ್ ಸಾಲಲ್ಲಿ ನೋಡೋದಾದರೆ, ಸಂದು ಸಂದನ ಕಡಿದು ಕಬ್ಬನ್ನು ತಂದು ಗಾಣದಲ್ಲಿ ಅರೆದಡೆ, ಅಂದರೆ ಎಲ್ಲರೂ ಕೂಡ ಕಬ್ಬಿನ ಹಾಲನ್ನು ಕುಡಿತಾ ಇರ್ತಾರೆ, ಎಷ್ಟು ರುಚಿಯಾಗಿರುತ್ತೆ ಅಲ್ವಾ. ಈಗ ಕಬ್ಬಿನ ಹಾಲು ಮಾಡೋದನ್ನು ನೋಡಿರ್ತೀರ. ಈ ಕಬ್ಬಿನ ಹಾಲು ಮಾಡ್ತಕ್ಕಂತಹ ಒಂದು ಯಂತ್ರದಲ್ಲಿ ಆ ಕಬ್ಬಿನ ಮೈ ಮೇಲೆ ಏನಿರುತ್ತಲ್ವ ಸಿಪ್ಪೆ, ಅದೆಲ್ಲ ತೆಗೆದುಬಿಟ್ಟು ಒಂದು ಮಿಷಿನಲ್ಲಿ ಹಾಕ್ತಾರೆ ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲಿ ಇನ್ನೂ ಗಾಣ ಗಾಣಕ್ಕೆ ಕಬ್ಬಿನ ರಸವನ್ನು ತೆಗಿತಕ್ಕಂತಹ ಗಾಣಗಳು ಹಾಕಿ ಚೆನ್ನಾಗಿ ತಿರುಗಿಸ್ತಾ ಇದ್ದರು. ಆ ಕಬ್ಬಿನ ಮೈ ಏನಾಗುತ್ತೆ, ಎಲ್ಲ ಸುಕ್ಕು ಆಗಿಬಿಡುತ್ತೆ, ಹಿಂಡಿದಂಗೆ ಆಗುತ್ತೆ. ಆ ಕಬ್ಬಿಗೆ ಅಷ್ಟೊಂದು ನೋವಾಗ್ತಿರುತ್ತೆ. ಆ ಕಬ್ಬು ಅಷ್ಟೊಂದು ನೋವಾಗ್ತಿದೆ ಅಂತ ನನಗೆ ಹೇಳಿಬಿಟ್ಟು ಅದು ಸಿಹಿಯಾದ ಹಾಲನ್ನು ಕೊಡೋದು ಏನಾದರೂ ಬಿಡ್ತಾ ಇಲ್ಲ ಅಲ್ವಾ. ಆ ಕಬ್ಬಿಗೆ ನಾವು ಆ ಕಬ್ಬಿಗೆ ನಾವು ಎಷ್ಟೇ ಹಿಂಸೆಯನ್ನು ಕೊಟ್ಟರೂ ಅದು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಕತ್ತರಿಸಿ ಅದನ್ನು ಗಾಣದಲ್ಲಿ ಇಟ್ಟು ಅದರ ಮೈ ನೋವಾಗೋ ಥರ ತಿರುಗಿಸಿದ್ರೂ ಕೂಡ ಅದು ನಮಗೆ ರುಚಿಯಾದಂತಹ ಹಾಲನ್ನು ಕೊಡುತ್ತೆ. ಆ ಕಬ್ಬಿನ ಹಾಲನ್ನೇ ನಾವು ಕುದಿಸಿದಾಗ ಏನಾಗುತ್ತೆ, ಅದರ ರಸವನ್ನು ತೆಗೆಯೋದು ಅಷ್ಟೇ ಅಲ್ಲ, ನಮ್ಮ ಕೆಲಸ ಮತ್ತು ಏನು ಮಾಡ್ತೀವಿ ಅನ್ನೋದನ್ನು ಶಾಖವನ್ನು ಕೊಟ್ಟು ಅದನ್ನು ಬಿಸಿ ಮಾಡೋಕ್ಕೆ ಇಡ್ತೀವಿ. ಮತ್ತು ಅಲ್ಲಿ ಬಿಸಿ ತಾಗಿದ ತಕ್ಷಣ ಏನಾಗುತ್ತೆ, ಅದು ಕುದ್ದು ಕುದ್ದು ಬೆಲ್ಲದ ಪಾಕ ಆಗುತ್ತೆ ಅಲ್ವಾ. ಈ ರೀತಿ ನನ್ನನ್ನು ಒಂದು ತಿರುಗಿಸ್ತಾರೆ, ನನ್ನ ಮೈಯನ್ನು ಹಿಂಡಿ ರಸ ತೆಗಿತಾರೆ. ನಂತರ ಒಂದು ಸಿಹಿಯಾದ ಒಂದು ಬೆಲ್ಲ ಪಾಕವನ್ನು ಇಷ್ಟೊಂದು ಕಷ್ಟ ಅನುಭವಿಸಿದ್ರೂ ಕೂಡ ಆ ಕಬ್ಬು ತನ್ನ ಸಿಹಿಯನ್ನು ಕಳೆದುಕೊಳ್ಳುತ್ತಾ ಇಲ್ಲ ಅಲ್ವಾ. ಏನೇ ಹಿಂಸೆ ಇದ್ದರೂ ಕೂಡ ಶ್ರೀಗಂಧ ಸುವಾಸನೆಯನ್ನು ಕೊಡೋದು ಬಿಡಲ್ಲ, ಚಿನ್ನ ಹೊಳೆಯೋದು ಬಿಡಲ್ಲ, ಹಾಗೆಯೇ ಕಬ್ಬು ಸಿಹಿಯನ್ನು ನೀಡೋದು ಬಿಡಲ್ಲ. ಅದೇ ರೀತಿ ನಾ ಹಿಂದೆ ಮಾಡಿದ ಹೀನಗಳೆಲ್ಲವ ತಂದು ಮುಂದಿಳಿಹಲು, ಹೇ ಗುರುವೇ, ಹೇ ದೇವನೇ, ನಾನು ಹಿಂದಿನ ಜನ್ಮದಲ್ಲಿ ನಾನು ಅನೇಕ ಪಾಪಗಳನ್ನು ಮಾಡಿದ್ದೇನೆ, ಆದರೆ ಅದನ್ನೆಲ್ಲವನ್ನು ಮರೆತು ನಿನ್ನ ಬಳಿ ನಾನು ಶರಣಾಗಿದ್ದಾನೆ ಶರಣಾಗಿದ್ದೇನೆ. ನನ್ನನ್ನು ನೀನು ಕೊಲ್ತೀಯೋ ಅಥವಾ ನನ್ನನ್ನು ಕೈ ಹಿಡಿತೀಯೋ ಕಾಯ್ತೀಯೋ ನಿನಗೆ ಬಿಟ್ಟಿದ್ದು. ನನ್ನ ಹಿಂದಿನ ಒಂದು ಜನ್ಮದ ತಪ್ಪನ್ನೆಲ್ಲವನ್ನು ಮನ್ನಿಸಿ ದೇವ ಅಂತ ಹೇಳಿ ಇಲ್ಲಿ ಕವಯತ್ರಿಯವರು ಅಕ್ಕಮಹಾದೇವಿಯವರು ಹೇಳ್ತಾ ಇದ್ದಾರೆ. ಹೇ ಚನ್ನಮಲ್ಲಿಕಾರ್ಜುನ ದೇವಯ್ಯ, ಕೊಂದೊಡೆಯು ಶರಣೆಂಬುದ ಮಾಣೆ, ನಾನು ಹಿಂದಿನ ಜನ್ಮದಲ್ಲಿ ಅನೇಕ ತಪ್ಪುಗಳನ್ನು ಮಾಡಿಬಿಟ್ಟಿದ್ದೇನೆ, ಈಗ ನಿನ್ನ ಬಳಿ ಬಂದಿದ್ದೇನೆ. ನೀನು ನನ್ನ ತಪ್ಪುಗಳೆಲ್ಲವನ್ನ ಕ್ಷಮಿಸುತ್ತೀಯೋ, ನನ್ನನ್ನು ಕೊಲ್ತೀಯೋ, ನನ್ನನ್ನು ಕಾಯ್ತೀಯೋ, ಅದೆಲ್ಲ ನಿನಗೆ ಬಿಟ್ಟಿದ್ದು. ಹೇ ಚನ್ನಮಲ್ಲಿಕಾರ್ಜುನ ದೇವ, ನನ್ನ ತಪ್ಪನ್ನೆಲ್ಲ ಕ್ಷಮಿಸಿಬಿಡು, ನನ್ನನ್ನು ಮನ್ನಿಸಿ ನನಗೆ ಕೃಪೆಯನ್ನು ತೋರು ಅಂತ ಹೇಳಿಬಿಟ್ಟು ಈ ವಚನದಲ್ಲಿ ಅಕ್ಕನವರು ಚನ್ನಮಲ್ಲಿಕಾರ್ಜುನನಲ್ಲಿ ಮೊರೆ ಇಡ್ತಿದ್ದಾರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಒಂದು ಮಾಹಿತಿಯೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.